ನಮಸ್ತೆ ಸ್ನೇಹಿತರೆ, welcome to PB Tech Science. ಸ್ನೇಹಿತರೆ, ಒಂದು ಮೊಬೈಲ್ ಫೋನ್ ನಲ್ಲಿ Windows 10 OS use ಮಾಡ್ಬೋದು ಅಂದರೆ ನಂಬ್ತೀರಾ ಸ್ನೇಹಿತರೆ? ನಂಬಲೇಬೇಕು ಸ್ನೇಹಿತರೆ. ಬನ್ನಿ, ಇವತ್ತು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಒಂದು Windows 10 OS ಯಾವ ರೀತಿ ಇನ್ಸ್ಟಾಲ್ ಮಾಡಬೇಕಂತ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಮೊಬೈಲ್ ಫೋನಲ್ಲಿ Windows 10 ಇನ್ಸ್ಟಾಲ್ ಮಾಡೋದು ಸುಲಭ ಸ್ನೇಹಿತರೆ. ಅದಕ್ಕೊಂದು ಅಪ್ಲಿಕೇಶನ್ ಕೂಡ ಇದೆ ಸ್ನೇಹಿತರೆ. ಸೊ ಮಾಡಬೇಕಾದ ಇಷ್ಟೇ ಸ್ನೇಹಿತರೆ, ಮೊಬೈಲ್ ಫೋನಲ್ಲಿ ಪ್ಲೇಸ್ಟೋರ್ ಅಪ್ಲಿಕೇಶನ್ ಓಪನ್ ಮಾಡಿ ಸ್ನೇಹಿತರೆ, Windows 10 ಅಂತ ಸರ್ಚ್ ಮಾಡೋಕೆ ಸ್ನೇಹಿತರೆ. ಸೊ ಮೊದಲೇ ಬಂದ್ಬಿಡುತ್ತೆ ಸ್ನೇಹಿತರೆ, Windows 10 ಸಿಮ್ಯುಲೇಟರ್ ಅಂತ ಬರುತ್ತೆ ಸ್ನೇಹಿತರೆ ಅಪ್ಲಿಕೇಶನ್. ಸೊ ಅದನ್ನ ಇನ್ಸ್ಟಾಲ್ ಮಾಡ್ಬೇಕು ಸ್ನೇಹಿತರೆ. ಸೊ ಇನ್ಸ್ಟಾಲ್ ಆಗ್ತಾ ಇದೆ ಸ್ನೇಹಿತರೆ. ಇನ್ಸ್ಟಾಲ್ ಕೂಡ ಆಯಿತು ಸ್ನೇಹಿತರೆ. ಈಗ ಸೆಕ್ಯೂರಿಟಿ ಸ್ಕ್ಯಾನ್ ಆಯಿತು ಸ್ನೇಹಿತರೆ. ಸೊ ಇಷ್ಟೇ ಓಪನ್ ಮಾಡ್ಬೇಕು ಸ್ನೇಹಿತರೆ ಅದನ್ನ ಮೊಬೈಲ್ ಫೋನಲ್ಲಿ ಅಪ್ಲಿಕೇಶನ್ ಸ್ನೇಹಿತರೆ. ಸೊ ಎಲ್ಲ ನಾನು ಇಂಗ್ಲೀಷ್ ಇಂಗ್ಲೀಷ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿನಿ ಸ್ನೇಹಿತರೆ. ಸೊ ನೆಕ್ಸ್ಟ್ ಅಂತ ಕೊಟ್ಟೆ ಸ್ನೇಹಿತರೆ. ಸೊ ಲೋಡಿಂಗ್ ಆಗ್ತಾ ಇದೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ನಿಮ್ಮದು ಯೂಸರ್ ನೇಮ್ ಟೈಪ್ ಮಾಡೋಕೆ ಸ್ನೇಹಿತರೆ. ಸೊ ಯೂಸರ್ ನೇಮ್ ಟೈಪ್ ಮಾಡಿ ಸ್ನೇಹಿತರೆ. ನೆಕ್ಸ್ಟ್ ಪಾಸ್ವರ್ಡ್ ಹಾಕ್ಬೇಕು ಸ್ನೇಹಿತರೆ. ಸೊ ನೀವು ಕ್ರಿಯೇಟ್ ಮಾಡಬೇಕು ಹೊಸದಾಗಿ ಪಾಸ್ವರ್ಡ್. ಸೊ ಅದನ್ನ ಎರಡು ಸಲ ಕೇಳುತ್ತೆ ಸ್ನೇಹಿತರೆ. ಕನ್ಫರ್ಮ್ ಮಾಡೋಕ್ಕೆ ಇನ್ನೊಂದು ಸಲ ಪಾಸ್ವರ್ಡ್ ಕೇಳುತ್ತೆ ಸ್ನೇಹಿತರೆ. ಹಾಕಿದ ತಕ್ಷಣ ಸ್ಟಾರ್ಟ್ ಆಯ್ತು ನೋಡಿ ಸ್ನೇಹಿತರೆ. ಒಳ್ಳೆ ಮೊದಲು ಏನು ಪಾಸ್ವರ್ಡ್ ಹಾಕಿದ್ನಿ ಸ್ನೇಹಿತರೆ, ಪಿನ್ನು, ಅದನ್ನ ಒಳ್ಳೆ ಹಾಕ್ಬೇಕು ಸ್ನೇಹಿತರೆ ಪಿನ್ನ. ಸೊ ಹಾಕಿದ್ನಿ ಸ್ನೇಹಿತರೆ. So choose your starting background ಅಂತ ಬರುತ್ತೆ ಸ್ನೇಹಿತರೆ. ಅದನ್ನೆಲ್ಲ ಫಾರ್ವರ್ಡ್ ಅಂತ ಕ್ಲಿಕ್ ಮಾಡಿ ಸ್ನೇಹಿತರೆ. ಸೊ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಇಂಟರ್ಫೇಸ್ ಸಿಗುತ್ತೆ ಸ್ನೇಹಿತರೆ. ನೋಡ್ಬೋದು ಸ್ನೇಹಿತರೆ, ಸೇಮ್ Windows 10 ಯಾವ ರೀತಿ ಇರುತ್ತೆ ಸ್ನೇಹಿತರೆ, ಅದೇ ರೀತಿ ಈ ಫೋನಲ್ಲಿ ಕೂಡ ರನ್ ಆಗ್ತಾ ಇದೆ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು, ಫೋನಲ್ಲಿ Windows 10ನೇ ರನ್ ಆಗ್ತಾ ಇದೆ ಸ್ನೇಹಿತರೆ. ಸೊ ಸಿಮ್ಯುಲೇಟ್ ಆಗ್ತಾ ಇದೆ ಸ್ನೇಹಿತರೆ. ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ, ಎಲ್ಲ ಸೇಮ್ ಟು ಸೇಮ್ ಸ್ನೇಹಿತರೆ. Windows 10 ಯಾವ ರೀತಿ ವರ್ಕ್ ಆಗುತ್ತೆ ಸ್ನೇಹಿತರೆ, ಸೊ ಆ ರೀತಿನೇ ಮೊಬೈಲ್ ಫೋನಲ್ಲಿ ಕೂಡ ವರ್ಕ್ ಆಗುತ್ತೆ. ಈ ರೀತಿ ಸಿಮ್ಯುಲೇಟ್ ವರ್ಕ್ ಆಗುತ್ತೆ ಸ್ನೇಹಿತರೆ Windows 10 ಮೊಬೈಲ್ ಫೋನಲ್ಲಿ. ಸೊ ಗೊತ್ತಾಯ್ತಾ ಸ್ನೇಹಿತರೆ, ಯಾವ ರೀತಿ ಮೊಬೈಲ್ ಫೋನಲ್ಲಿ Windows 10 ಅಪ್ಲಿಕೇಶನ್ ಯೂಸ್ ಮಾಡಬೇಕಂತ? ಸೊ ಧನ್ಯವಾದಗಳು ಸ್ನೇಹಿತರೆ.